ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಮನೆ ಮನಗಳಲ್ಲಿ ಕನ್ನಡ ಅಭಿಯಾನವನ್ನ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಬುಧವಾರ ಚಿಕ್ಕಮಗಳೂರು ನಗರದಲ್ಲಿ ಚಾಲನೆ ನೀಡಲಾಗುತ್ತಿದೆ ಎಂದು ಐಸಿರಿ ಫೌಂಡೇಶನ್ ಅಧ್ಯಕ್ಷ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಯುವ ಘಟಕದ ಅಧ್ಯಕ್ಷ ರೋಹನ್ ಭಾರ್ಗವಪುರಿ ತಿಳಿಸಿದರು. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಐಸಿರಿ ಫೌಂಡೇಶನ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಯುವ ಘಟಕ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮನೆ ಮನಗಳಲ್ಲಿ ಕನ್ನಡ ಅಭಿಯಾನ ಚಾಲನೆಗೊಳ್ಳಲಿದೆ ಎಂದರು. ನಟ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆಯ ದಿನದಂದು ಅಭಿಯಾನಕ್ಕೆ ಚಾಲನೆ ನೀಡಲಾಗುವುದು. ನಗರದ ನಾಗರಿಕರು ತಮ್ಮ ಕನ್ನಡಾಭಿಮಾನವನ್ನು ತಮ್ಮ ಮನೆ ಮನೆಗಳಲ್ಲಿ ಕುಟುಂಬ ಸಮೇತರಾಗಿ ಕನ್ನಡ ಧ್ವಜ ಹಾರಿಸಿ ಫೋಟೋ ಅಥವಾ ವಿಡಿಯೋವನ್ನ ಐಸಿರಿ ಕಚೇರಿಯ ವಾಟ್ಸ್ಆಪ್ ಸಂಖ್ಯೆ ಏಳು ಒಂಬತ್ತು ಏಳು ಐದು ನಾಲ್ಕು ಸೊನ್ನೆ ಎಂಟು ಒಂದು ಆರು ಎರಡಕ್ಕೆ ಸ್ವವಿವರ ಹಾಗೂ ಸ್ಥಳದೊಂದಿಗೆ ಕಳಿಸಿಕೊಡುವಂತೆ ಮನವಿಯನ್ನ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಯುವ ಘಟಕದ ಮುಖಂಡರುಗಳಾದ ವೀಣಾ ಮಲ್ಲಿಕಾರ್ಜುನ್, ವಿಜಯಲಕ್ಷ್ಮಿ, ರೂಪಾ ನಾಯಕ್, ಸಚಿನ್ ಸಿಂಗ್ ಉಪಸ್ಥಿತರಿದ್ದರು.
ನಾವು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಯುವ ಘಟಕ ಚಿಕ್ಕಮಗಳೂರು ಮತ್ತು ಐಸಿರಿ ಫೌಂಡೇಶನ್ ಭರವಸೆ ಮತ್ತು ಸುಧಾರಣೆ ಇವ ಎರಡು ಸಂಸ್ಥೆಗಳ ಸಹಕಾರದೊಂದಿಗೆ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮನೆ ಮನಗಳಲ್ಲೂ ಕನ್ನಡ ಅನ್ನೋ ಒಂದು ಅಭಿಯಾನಕ್ಕೆ ನಮ್ಮ ಚಿಕ್ಕಮಗಳೂರಿನಿಂದ ಇಡೀ ಕರ್ನಾಟಕಕ್ಕೆ, ವಿಶ್ವದ ಕನ್ನಡಿಗರಿಗೆ ನಾವು ಈ ಒಂದು ಅಭಿಯಾನವನ್ನು ಚಾಲನೆ ಕೊಡ್ತಾ ಇದ್ದೀವಿ. ಇದನ್ನು ನಾವು ಕೇವಲ ನವೆಂಬರ್ ಒಂದು ಅಥವಾ ನವೆಂಬರ್ ಮಾಸದಲ್ಲಿ ಮಾಡಬೇಕು ಅಂತ ಒಂದು ಸಂಕಲ್ಪ ಇಲ್ದಲೆ ನಾವು ಯಾವಾಗಲೂ ಕನ್ನಡಕ್ಕೆ ಪ್ರಥಮವಾಗಿ ನಿಂತಿರ್ತೇವೆ ಅಂತ ಒಂದು ವಿಷಯನ ಬೀರಿ ಅದನ್ನ ಒಂದು ಉತ್ಸಾಹ ಮತ್ತು ಯುವ ಪೀಳಿಗೆಗೆ ನಮ್ಮ ಎಲ್ಲರಿಗೂ ಒಂದು ಸ್ಫೂರ್ತಿಯಾಗಿರುವಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಒಂದು ಪುಣ್ಯ ಸ್ಮರಣೆಯ ದಿನವಾದ ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ನಾವು ಈ ಕಾರ್ಯಕ್ರಮ, ಈ ಒಂದು ಅಭಿಯಾನಕ್ಕೆ ಚಾಲನೆ ಕೊಡ್ತಿದ್ದೇವೆ. ಇದು ಪ್ರತಿ ಮನೆಗಳಲ್ಲಿ ನಾವು ಬಾವುಟ ಮತ್ತು ಭಾವನೆ, ನಮ್ಮ ಕನ್ನಡ, ನಮ್ಮ ಮಣ್ಣು, ನಮ್ಮ ಸಂಸ್ಕೃತಿ ಏನು ನಮ್ಮ ಹೆಮ್ಮೆ ಅನ್ನೋದಿರುತ್ತಲ್ಲ, ನಮ್ಮ ತನ ಅನ್ನೋದು, ಆ ಒಂದು ಹೆಮ್ಮೆನ ಪ್ರತಿ ಮನೆಗಳಲ್ಲಿ, ಆ ಆ ಮನಗಳಲ್ಲಿ, ಆ ಒಂದು ಕುಟುಂಬದಲ್ಲಿ ಆ ಕನ್ನಡದ ಬೇರನ್ನ, ಕನ್ನಡದ ಬೀಜವನ್ನ ಬಿತ್ತಬೇಕು ಮುಂಬರುವ ಪೀಳಿಗೆಗೆ ಅನ್ನೋ ಒಂದು ಸಂಕಲ್ಪದೊಂದಿಗೆ ಇದೊಂದು ಸಾತ್ವಿಕ ಕಾರ್ಯಕ್ರಮಕ್ಕೆ ನಾವೆಲ್ಲ ಚಾಲನೆ ನೀಡಿದ್ದೇವೆ. ಮೊದಲಿಗೆ ಈ ಒಂದು ಪ್ರೆಸ್ ಮೀಟ್ ಏನಿದೆ, ಇಲ್ಲಿ ನಾನು ಇನ್ನೊಂದೇನು ಉಲ್ಲೇಖ ಯಾರನ್ನು ಜ್ಞಾಪಿಸ್ಕೋಬೇಕು ಅಂದರೆ ಮಾ ರಾಮಮೂರ್ತಿ ಅಂತ. ಮಾ ರಾಮಮೂರ್ತಿ ಅವರು ನೈನ್ಟೀನ್ ಸಿಕ್ಸ್ಟೀಸ್ ಅಂದರೆ ಸಾವಿರದ ಒಂಬೈನೂರ ಅರವತ್ತರ ಒಂದು ಆ ಒಂದು ಅರವತ್ತು ಅರವತ್ತೊಂದು ಯಾವಾಗ ಏಕೀಕರಣದ ನಂತರದ ದಶಕದಲ್ಲಿ ಈ ಒಂದು ಕನ್ನಡದ ಬಾವುಟವನ್ನು ಅವರು ಪ್ರಸ್ತುತಪಡಿಸಿದ್ರು. ಅಲ್ಲಿಂದ ನಮಗೆ ಆ ರಾಮಮೂರ್ತಿ ಅವ್ರು ಯಾಕೆ ಮಾಡಿದ್ರು, ಏನು ಮಾಡಿದ್ರು, ಕನ್ನಡದ ಬಾವುಟ ಎಲ್ಲೆಲ್ಲಿ ನಾವು ಹಾರಿಸ್ತೀವಿ, ಅದನ್ನೆಲ್ಲ ನಾವು ಒಂದು ಅಫಿಷಿಯಲ್ ಡೆಸಿಗ್ನೇಷನ್ ಅಂದರೆ ನಾವು ಔಪಚಾರಿಕವಾಗಿ ನಡೆಸ್ಕೊತಾ ಬಂದಿದ್ದೀವಿ. ಆದರೆ ಬಾವುಟ ಅನ್ನೋದು ಭಾವನೆಗೆ ಸಂಬಂಧಪಟ್ಟದ್ದು, ನಮ್ಮ ತನ ಅನ್ನೋದು ನಮ್ಮ ಒಂದು ಏನಂತೀವಿ ಉತ್ಸಾಹದ ಸಂಕೇತ ಆಗಿರೋದ್ರಿಂದ ನಾವು ಬಾವುಟನ ಇನ್ನ ಇನ್ನಷ್ಟು ಮನಸ್ಸಿಗೆ ಹತ್ರವಾಗಿ ತೆಕ್ಕೊಂತೀವಿ ಅನ್ನೋ ಒಂದು ಗರ್ವದಿಂದ ನಾವು ಈ ಕನ್ನಡ ರಾಜ್ಯೋತ್ಸವನ ವಿನೂತನವಾಗಿ ಈ ಥರ ಆಚರಿಸಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಜೊತೆಗೆ ಇದು ಕರ್ನಾಟಕದಲ್ಲಿ ಯಾರು ಮಾಡದಿಲ್ಲದಂತಹ ಪ್ರಪ್ರಥಮ ಒಂದು ಯತ್ನ. ಈ ಒಂದು ಯತ್ನ ಒಂದು ಸಣ್ಣ ಮಟ್ಟದಿಂದ ಅಟ್ ನಾವು ಇಂಗ್ಲೀಷಲ್ಲಾಗಿರಲಿ ಕನ್ನಡದಲ್ಲಾಗಿರಲಿ ಒಂದು ಗಾದೆ ಇದೆ, ಸಾವಿರ ಮೈಲಿಯ ಪಯಣ ಒಂದು ಹೆಜ್ಜೆಯಿಂದ ಆರಂಭ ಅಂತ. ಇದು ಒಂದು ಹೆಜ್ಜೆ, ಕನ್ನಡದ ಅಭಿಮಾನ, ಕನ್ನಡದ ಒಂದು ಆತ್ಮಗೌರವ, ಆ ಒಂದು ವಿಚಾರ, ಸ್ವಾಭಿಮಾನತ್ವಕ್ಕೆ ಆ ಒಂದು ಹೆಜ್ಜೆನ ನಾವಿಡ್ತಾ ಇದ್ದೇವೆ. ಮುಂಬರುವ ದಿನಗಳಲ್ಲಿ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷದಲ್ಲಿ ಇದೊಂದು ಇತಿಹಾ ಐತಿಹಾಸಿಕ ಮತ್ತು ಇತಿಹಾಸ ಸೃಷ್ಟಿ ಮಾಡುವಂತಹ ಒಂದು ಅಭಿಯಾನ ಅನ್ನೋದ್ರಲ್ಲಿ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಈ ಕಾರ್ಯಕ್ರಮ ನವೆಂಬರ್ ಪೂರ್ತಿ ಮತ್ತು ಜಾನ್ವರಿ ತನಕನೂ ನಾವು ವರ್ಷವೆಲ್ಲೆಡೆ ನಾವು ಇದನ್ನು ಕನ್ನಡತ್ವ, ಕನ್ನಡದ ವಿಚಾರಗಳನ್ನು ಬೇರೆ ಬೇರೆ ಆಯಾಮಗಳಲ್ಲಿ ರಾ ಪರಿಷತ್ತಾಗಿರಲಿ, ನಮ್ಮ ಸಂಸ್ಥೆ ಐಸಿರಿ ಫೌಂಡೇಶನ್ ಆಗಿರಲಿ ಎಲ್ಲದೂ ಮಾಡ್ತಾ ಇದ್ದೀವಿ. ಇದು ಸ್ಪೆಷಲಿ ವಿಶೇಷವಾಗಿ ನಾವು ಇದನ್ನು ರಾಜ್ಯೋತ್ಸವದ ಸಮಯದಲ್ಲಿ ಏನು ಮಾಡ್ಬೋದು ಅಂದರೆ ಈ ಥರ ಮನೆ ಮನೆಗಳಿಗೆ, ಮನೆ ಮನೆಗಳಿಗೆ ಕನ್ನಡ ತೆಕ್ಕೊಂಡು ಹೋಗ್ಬೋದು ಅಂತ ಒಂದು ಕಾರ್ಯಕ್ರಮವನ್ನು ನಿರ್ಧಾರ ಮಾಡಿದ್ವಿ. ನಿಮ್ಮ ಒಂದು ಕನ್ನಡ ಅಭಿಮಾನವನ್ನು ನಿಮ್ಮ ಮನೆಯಲ್ಲಿ ಮನೆ ಮನೆಗಳಲ್ಲಿ ಬಾವುಟ ಹಾಕಿ ಆ ವಿಡಿಯೋನ ನಾವು ಪ್ರೆಸ್ ನೋಟಲ್ಲಾಗಿರಲಿ, ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಾಗಿರಲಿ ನಾವು ಒಂದು ನಂಬರ್ ಕೊಟ್ಟಿದ್ದೇವೆ, ಒಂದು ವಾಟ್ಸ್ಯಾಪ್ ಸಂಖ್ಯೆ. ಆ ಸಂಖ್ಯೆಯಲ್ಲಿ ನೀವು ನಮಗೆ ಕಳಿಸ್ಕೊಟ್ರೆ ನಿಮ್ಮ ಒಂದು ಅಭಿಮಾನ ನೀವೇನು ನಿಮ್ಮ ಮನೇಲಿ ಮಾಡ್ತೀರಾ ಅದನ್ನು ನಾವು ನಮ್ಮ ಚಾನೆಲ್ ಆದ ಅಂದರೆ ನಮ್ಮ ಮಾಧ್ಯಮದ ಐಸಿರಿ ಟುಡೇ ಹಾಗೂ ಐಸಿರಿ ಫೌಂಡೇಶನ್ನಿನ ಸಾಮಾಜಿಕ ಜಾಲತಾಣಗಳು ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಅದೊಂದು ವ್ಯಕ್ತಪಡಿಸೋಕೆ ಒಂದು ಸಾತ್ವಿಕ ವೇದಿಕೆ. ಕರ್ನಾಟಕದ ಮತ್ತು ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ನಾವೆಲ್ಲರೂ ಒಟ್ಟಾಗಿ ಆಹ್ವಾನಿಸುತ್ತಿದ್ದೇವೆ. ಮನೆ ಮನಗಳಲ್ಲೂ ಕನ್ನಡ, ಕನ್ನಡದ ಅಭಿಯಾನ, ಈ ಒಂದು ಅಭಿಯಾನವನ್ನು ಯಶಸ್ವಿಯಾಗಿ ನಾವೆಲ್ಲರೂ ಮಾಡೋಣ ಅಂತ ಕೇಳ್ಕೊತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ನಾಡಿನ ಹಾಗೂ ವಿಶ್ವದ ಕನ್ನಡಿಗರೆಲ್ಲರಿಗೂ ಮುಂಬರುವ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಯುವ ಘಟಕ ತಾಲೂಕು ಮಟ್ಟ ಚಿಕ್ಕಮಗಳೂರು ಹಾಗೂ ಐಸಿರಿ ಫೌಂಡೇಶನ್ ಭರವಸೆ ಮತ್ತು ಸುಧಾರಣೆ ಈ ಎರಡೂ ಸಂಸ್ಥೆಗಳ ಸಹಯೋಗದಿಂದ ಇದೇ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದಂದು ಮನೆ ಮನಗಳಲ್ಲಿ ಕನ್ನಡ ಅನ್ನೋ ಒಂದು ಅಭಿಯಾನವನ್ನು ಮನೆ ಮನೆಗಳಿಗೆ ಬಾವುಟವನ್ನು ಹಾರಿಸುವ ಒಂದು ಸಂಕಲ್ಪದೊಂದಿಗೆ ಇಡೀ ವಿಶ್ವ ಕನ್ನಡಿಗರಿಗೆ ಈ ಅಭಿಯಾನವನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕದಿಂದ ಒಂದು ಅಭಿಯಾನವನ್ನು ಚಾಲನೆ ಕೊಡ್ತಿದ್ದೇವೆ. ಇದರ ಜೊತೆಗೆ ನಾವು ಇದನ್ನು ಕೇವಲ ನವೆಂಬರ ಮಾಸದಲ್ಲಿ ಮಾಡಬೇಕು ಅನ್ನೋದು ಒಂದು ಅಲ್ದೆಲೆ ನಾವಿದನ್ನು ಒಂದು ಯುವ ಉತ್ಸಾಹ ಮತ್ತು ಸ್ಫೂರ್ತಿಯ ಸೆಲೆ ಆಗಿರುವಂತಹ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಅಕ್ಟೋಬರ್ ಇಪ್ಪತ್ತೊಂಬತ್ತಾಗ್ತಾ ಇದೆ. ಇಪ್ಪತ್ತೊಂಬತ್ತು ಅಕ್ಟೋಬರಿಂದ ಇದೊಂದು ಡಿಜಿಟಲ್ ಹಾಗೂ ಒಂದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಾವಿದನ್ನು ಪ್ರಸ್ತುತಪಡಿಸ್ತಿದ್ದೇವೆ. ಇಪ್ಪತ್ತೊಂಬತ್ತು ಅಕ್ಟೋಬರಿಂದ ನವೆಂಬರ ಮಾಸ ಮುಗಿಯವರೆಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವನ ಮನೆ ಮನೆಗಳಲ್ಲಿ ಕನ್ನಡವನ್ನು ಒಂದು ಅನ್ನೋ ಒಂದು ಅಭಿಯಾನದ ಮೂಲಕ ನಾವೆಲ್ಲರೂ ವಿಶ್ವ ಕನ್ನಡಿಗರಿಗೆ ಒಂದು ಸಾತ್ವಿಕವಾದ ಸಂದೇಶವನ್ನು ಕೊಡೋಣ ಅಂತ ಇದ್ದೇವೆ. ಮನೆ ಮನಗಳಲ್ಲಿ ಕನ್ನಡ ಅನ್ನೋ ಒಂದು ಈ ಅಭಿಯಾನದಲ್ಲಿ ನಿಮ್ಮ ಕನ್ನಡ ಅಭಿಮಾನವನ್ನು ನಿಮ್ಮ ಮನೆಗಳಲ್ಲಿ ನಿಮ್ಮ ಕುಟುಂಬ ಸಮೇತರಾಗಿ ಮನೆಯಲ್ಲಿ ಕನ್ನಡದ ಧ್ವಜ, ಕನ್ನಡದ ಬಾವುಟವನ್ನು ಹಾರಿಸಿ ನಮ್ಮ ಐಸಿರಿ ಟುಡೇ ಹಾಗೂ ಇನ್ನಿತರೆ ಮಾಧ್ಯಮಗಳಿಗೆ ಕಳಿಸಿಕೊಡಬೇಕು. ಅದನ್ನು ನಾವು ಕನ್ನಡ ಸಾಹಿತ್ಯ ಪರಿಷತ್ ಆಗಿರಲಿ ಹಾಗೂ ಜೊತೆಗೆ ಐಸಿರಿ ಫೌಂಡೇಶನ್ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಇಡೀ ವಿಶ್ವಕ್ಕೆ ನಾವು ಕನ್ನಡದ ಅಭಿಮಾನವನ್ನು ಸಾರುತ್ತಿದ್ದೇವೆ. ಅದು ವಾಟ್ಸಪ್ ಮಾಡುವಂಥ ಸಂಖ್ಯೆ ಬಂದ್ಬಿಟ್ಟು seven nine seven five four zero eight one six two, ಏಳು ಒಂಬತ್ತು ಏಳು ಐದು ನಾಲ್ಕು ಸೊನ್ನೆ ಎಂಟು ಒಂದು ಆರು ಎರಡು. ಈ ಸಂಖ್ಯೆಗೆ ವಾಟ್ಸಪ್ ಮಾಡಿ ನಿಮ್ಮ ಒಂದು ವಿಡಿಯೋನ ನಮಗೆ ಕಳಿಸ್ಕೊಡ್ಬೋದು. ಇದನ್ನು ನಾವೆಲ್ಲರೂ ಪರ್ಸ್ನಲ್ ಅಂದರೆ ವೈಯಕ್ತಿಕವಾಗಿ ತೆಕ್ಕೊಂಡು ನಮ್ಮ ಹೃದಯದಲ್ಲಿ ಕನ್ನಡದ ಭಾವನೆಯನ್ನು ಗಟ್ಟಿ ಮಾಡೋಕ್ಕೆ ನಮ್ಮ ಕುಟುಂಬ ಸಮೇತರಾಗಿ ಇದೊಂದು ಯತ್ನದಲ್ಲಿ ಪಾಲ್ಗೊಳ್ಳೋಣ. ನಮಸ್ಕಾರ.
Aisiri Today, voice of democracy.